नमस्कार बच्चों, आप सभी को Suchitra Excellent Classes के लिए आत्मीय स्वागत। आज हमें सातवीं कक्षा के तृतीय भाषा हिंदी विषय के लिए हिंदी विषय का पाठ ग्यारह समझदार राजू, इस पाठ का संपूर्ण विवरण हम और अनेक शब्दार्थ को हमें आज सीखेंगे। ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಸುಚಿತ್ರ ಎಕ್ಸಲೆಂಟ್ ಕ್ಲಾಸಸ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಏಳನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ ಹನ್ನೊಂದು ಸಮಜದಾರ್ ರಾಜು, ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಅರ್ಥೈಸಿಕೊಳ್ಳೋಣ. ಹಾಗೆಯೇ ಅದರಲ್ಲಿ ಬರುವಂತಹ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ತಿಳಿದುಕೊಳ್ಳೋಣ. ಕೊನೆಯಲ್ಲಿ, ಈ ವಿಡಿಯೋದ ಕೊನೆಯಲ್ಲಿ ನಾನು ಆ ಒಂದು ಹೊಸ ಪದಗಳ ಅರ್ಥಗಳನ್ನು, ಶಬ್ದಾರ್ಥಗಳನ್ನು ಹೇಳ್ತೇನೆ. ಎಲ್ಲರೂ ಕೂಡ ಬರೆದುಕೊಳ್ಳಿ. ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ ಪಾಠವನ್ನು ಅರ್ಥೈಸಿಕೊಳ್ಳಿ, ಸರಿನಾ? ನೋಡಿ, ಸಮಜದಾರ್ ರಾಜು. ಸಮಜದಾರ್ ಅಂದರೆ ಬುದ್ಧಿವಂತ, ಬುದ್ಧಿವಂತ ರಾಜು. इस पाठ से बच्चे जानकारी प्राप्त कर सकते हैं कि मुसीबत के समय घबराना नहीं चाहिए और हिम्मत से काम लेना चाहिए। ಈ ಪಾಠದಿಂದ ವಿದ್ಯಾರ್ಥಿಗಳು ಏನನ್ನು ಕಲಿತಾರೆ ಅಂದರೆ, ಕಷ್ಟದ ಸಮಯದಲ್ಲಿ, ತೊಂದರೆಯ ಸಮಯದಲ್ಲಿ ಯಾರೂ ಕೂಡ ಹೆದರದೆ ಹೆದರಬಾರದು, ನಡುಗಬಾರದು. ಅದರ ಬದಲಾಗಿ ಧೈರ್ಯದಿಂದ ಕೆಲಸವನ್ನು ಮಾಡಬೇಕು ಅನ್ನೋದನ್ನು ಈ ಒಂದು ಪಾಠದಿಂದ ವಿದ್ಯಾರ್ಥಿಗಳು ಕಲಿಯುತ್ತಾರೆ, ಸರಿನಾ? ನೋಡಿ, राजू कक्षा चार में पढ़ता था। वह बड़ा समझदार और बहादुर बच्चा था। उसके खेत के पास से रेल की पटरी गुजरती थी। एक दिन वह अपने खेत से घर लौटा लौट रहा था। तभी उसकी नज़र एक टूटी हुई रेल की पटरी पर पड़ी। राजू घबरा गया और इधर उधर देखने लगा ताकि वह किसी को इसके विषय में बता सके, लेकिन उसे आसपास कोई व्यक्ति नहीं दिखाई दिया। तभी उसे दूर से आती रेलगाड़ी दिखाई दी। वह चिंता में पड़ गया। ನೋಡಿ, ಇಲ್ಲಿ ರಾಜು ಅನ್ನುವಂಥ ಒಬ್ಬ ಹುಡುಗ, ಹೌದಾ? ಈ ಹುಡುಗ ನಾಲ್ಕನೆಯ ತರಗತಿಯಲ್ಲಿ ಕಲಿಯುತ್ತಿದ್ದಾನೆ. ಎಷ್ಟನೆಯ ತರಗತಿ? ನಾಲ್ಕನೆಯ ಒಂದು ತರಗತಿಯಲ್ಲಿ ಆತ ಕಲಿಯುತ್ತಿದ್ದಾನೆ. ಅವನು ಬಹಳಷ್ಟು ಬುದ್ಧಿವಂತ, ಬಹಳಷ್ಟು ಏನಾಗಿದ್ದ? ಬುದ್ಧಿವಂತನಾಗಿದ್ದ, ಹಾಗೆ ಧೈರ್ಯಶಾಲಿಯೂ ಕೂಡ ಆಗಿದ್ದ.
ಆತ ಆತನ ಒಂದು ಹೊಲದಲ್ಲಿ ನೋಡಿ, ಆತನ ಒಂದು ಹೊಲದ ಸಮೀಪ ಒಂದು ರೈಲ್ವೆಯ ರೈಲ್ವೆಯ ಒಂದು ಮಾರ್ಗ ಇತ್ತು. ಪಟ್ರಿ ಅಂದ್ರೆ ರೈಲು ಮಾರ್ಗ. ರೈಲು ಮಾರ್ಗ ಆತನ ಒಂದು ಹೊಲದ ಸಮೀಪನೇ ಇತ್ತು. ಒಂದು ದಿನ ಆತ ತನ್ನ ಹೊಲದಿಂದ ಮನೆಗೆ ಹೋಗ್ತಾ ಇದ್ದ. ಹೋಗುವಾಗ ಒಮ್ಮೆಲೆ ಆತನ ದೃಷ್ಟಿ ಆ ಒಂದು ರೈಲಿನ ಹ ಮಾರ್ಗ ಏನಿತ್ತಲ್ಲ ಅದು ಸರಿಯಾಗಿ ಇರಲಿಲ್ಲ. ಆ ಒಂದು ರೈಲು ಇಲ್ಲಿ ನೋಡಿ, ಈ ರೀತಿಯಾಗಿ ಏನಾಗಿದೆ, ಅದು ಕಟ್ಟಾಗಿದೆ. ರೈಲು ಇದರ ಮೇಲೆ ಹೋದರೆ ಸರಿಯಾಗಿ ಹೋಗೋದಿಲ್ಲ, ಅದು ರೈಲು ಉರುಳಿ ಕೆಳಗಡೆ ಬಿದ್ದು ಜನರ ಒಂದು ಜೀವಕ್ಕೆ ಹಾನಿಯಾಗುತ್ತದೆ ಅನ್ನೋದು ಆತನಿಗೆ ಗೊತ್ತಿತ್ತು. ಆಗ ಆತ ಏನು ಆ ಒಂದು ರೈಲು ಮಾರ್ಗವನ್ನು, ಆ ಹಳಿ ಏನಿತ್ತಲ್ಲ ರೈಲು ಮಾರ್ಗ, ಅದು ಕಟ್ಟಾಗಿತ್ತು. ಅದನ್ನು ನೋಡಿ ಆತ ಗಾಬರಿಯಾದ. ಮೊದಲಿಗೆ ಗಾಬರಿಯಾಗಿ ಏನು ಮಾಡಿದ, ಆ ಕಡೆ ಈ ಕಡೆ ನೋಡ್ತಾ ಇದ್ದ. ಇದರ ಉದರ್ ದೇಖನೆ ಲಗ, ಯಾರಾದರೂ ವ್ಯಕ್ತಿಗಳು ಸಿಗ್ತಾರೇನೋ, ಅವ್ರು ಹೇಳಬೇಕು, ದೊಡ್ಡವರು ಯಾರಾದರೂ ಇದ್ದಾರೇನೋ ಅಂತ ಆತ ನೋಡಿದ. ಆದರೆ ಅಲ್ಲಿ ಆತನ ಹೊಲದ ಸಮೀಪ ಯಾರೂ ಕೂಡ ಇರಲಿಲ್ಲ. ಆಗ ದೂರದಿಂದ ಆತ ನೋಡಿದಾಗ ಒಂದು ರೈಲು ಗಾಡಿ ಅದೇ ಒಂದು ರೈಲು ಮಾರ್ಗದ ಮೂಲಕ ಬರ್ತಾ ಇತ್ತು. ಅದನ್ನು ನೋಡಿ ಆತ ಮತ್ತಷ್ಟು ಚಿಂತೆಯನ್ನು ಮಾಡಲಿಕ್ಕೆ ಆರಂಭಿಸಿದ. ವಹ ಚಿಂತಾಮೇ ಪಡ್ಗಯ. ಆತ ಬಹಳಷ್ಟು ಚಿಂತೆಯನ್ನು ಮಾಡಲಿಕ್ಕೆ ಆರಂಭಿಸಿದ. ಯಾಕೆಂದರೆ ರೈಲು ಗಾಡಿ ಮತ್ತೆ ಅದು ಮುಂದೆ ಬಂದರೆ ಅದೇ ಮಾರ್ಗದ ಮೂಲಕ ಹೋಗಬೇಕು ಅಲ್ವಾ. ಅಲ್ಲಿ ಏನಾಗುತ್ತೆ, ರೈಲು ರೈಲಿನ ಒಂದು ಬೋಗಿಗಳು ಕೆಳಗಡೆ ಬಿದ್ದು ಅದರಲ್ಲಿರ್ತಕ್ಕಂಥ ಜನರ ಒಂದು ಪ್ರಾಣಕ್ಕೆ ತೊಂದರೆಯಾಗುತ್ತೆ ಅನ್ನೋದು ಆತನಿಗೆ ಗೊತ್ತಿತ್ತು. ಅದಕ್ಕೋಸ್ಕರ ಆತ ಮತ್ತಷ್ಟು ಚಿಂತೆಯನ್ನು ಮಾಡ್ತಾ ಇದ್ದ. ಮುಂದೆ ಏನಾಗುತ್ತೆ ನೋಡಿ. ಅಗರ್ ವಹ ಗಾಡಿ ರೋಕಿ ನಹಿ ಗಯಿ ತೋ ಅನೇಕ ಲೋಗೋಂ ಕಿ ಜಾನೆ ಚಲಿ ಜಾಯೇಗಿ. ಗಾಡಿ ಧೀರೆ ಧೀರೆ ಉಸಿ ಔರ್ ಬಡ್ತಿ ಚಲಿ ಆ ಚಲಿ ಆ ರಹಿ ಥಿ. ನೋಡಿ, ಒಂದು ವೇಳೆ ಆ ಗಾಡಿಯನ್ನು ನಿಲ್ಲಿಸಲಿಲ್ಲ ಅಂದರೆ ಅದರಲ್ಲಿರ್ತಕ್ಕಂಥ ಸಾಕಷ್ಟು ಜನರ ಜೀವ ಹೋಗ್ತಾ ಇತ್ತು, ಹೌದಲ್ವಾ? ಹಾಗೆ ಗಾಡಿ ಹಾಗೆ ಧೀರೆ ಧೀರೆ ಅಂದರೆ ನಿಧಾನವಾಗಿ ಹಾಗೆ ಮುಂದೆ ಬರ್ತಾ ಇತ್ತು. ಅಚಾನಕ್ ಉಸ್ಕೋ ಏಕ್ ಉಪಾಯ ಸೂಜಾ. उसने जल्दी से अपनी लाल कमीज उतारी और उसे एक डंडे से बांधकर रेलगाड़ी की तरफ जोर जोर से लहराने लगा। रेलगाड़ी के ड्राइवर ने उसे लाल कपड़ा लहरत लहर लहराते हुए देख लिया। उसे किसी अनजान खतरे का एहसास हो गया और गाड़ी रोक दी. ನೋಡಿ, ಅಚಾನಕ್ ಏನಾಯ್ತಪ್ಪ ಅಂದ್ರೆ ಅವನಿಗೆ ಒಂದು ಉಪಾಯ ಬಂತು. ಅಚಾನಕ್ ಏಕ್ ಉಪಾಯ ಸೂಜ, ಆತನಿಗೆ ಒಂದು ಉಪಾಯ ಹೊಳೆಯಿತು. ಏನಪ್ಪ ಅಂದರೆ, ತಾನು ಹಾಕಿಕೊಂಡಿರ್ತಕ್ಕಂಥ ಒಂದು ಕೆಂಪು ಬಣ್ಣದ ಕೆಂಪು ಬಣ್ಣದ ಒಂದು ಅಂಗಿಯನ್ನು ಆತ ಏನು ಮಾಡ್ದ, ಕಮೀಜ್ ಅಂದರೆ ಅಂಗಿ, ತಾನು ಹಾಕಿಕೊಂಡಿರ್ತಕ್ಕಂಥ ಕೆಂಪು ಬಣ್ಣದ ಅಂಗಿಯನ್ನು ತೆಗೆದುಕೊಂಡು ಒಂದು ಕಟ್ಟಿಗೆಗೆ ಅದನ್ನು ಕಟ್ಟಿದ. ಕಟ್ಟಿ ಅದನ್ನು ಕೈಯಿಂದ ತನ್ನ ಕೈಯಲ್ಲಿ ಹಿಡಿದುಕೊಂಡು ಜೋರಾಗಿ ಅದನ್ನು ಅಲುಗಾಡಿಸುತ್ತಾ ರೈಲು ಗಾಡಿ ಬರ್ತಿರ್ತ ಬರ್ತಾ ಇತ್ತಲ್ವ, ಅದರ ಎದುರಿಗೆ ಆತ ಓಡಲಿಕ್ಕೆ ಆರಂಭಿಸಿದ. ಹಾಗೆ ಮುಂದೆ ಮುಂದೆ ಹೋದಂತೆ ಆ ರೈಲು ಗಾಡಿಯ ಡ್ರೈವರ್ ಏನಿದ್ರಲ್ಲ, ರೈಲು ಗಾಡಿಯನ್ನು ಹೊಡಿತಾ ಇದ್ರಲ್ಲ, ಆ ಡ್ರೈವರ್ ಆ ಕೆಂಪು ಬಣ್ಣ ಬಣ್ಣದ ಬಟ್ಟೆಯನ್ನು ನೋಡಿದ. ಯಾರೋ ಈ ಬಟ್ಟೆಯನ್ನು ಅಲುಗಾಡಿಸ್ತಾ ಇದ್ದಾರಲ್ಲ, ಏನೋ ತೊಂದರೆ ಇದೆ ಅನ್ನೋದು ಆತನಿಗೆ ಗೊತ್ತಾಯಿತು. ಹಾಗೆ ಆಗ ಏನು ಮಾಡ್ದ, ಆ ತಕ್ಷಣವೇ ಆ ಡ್ರೈವರ್ ರೈಲು ಗಾಡಿಯನ್ನು ನಿಲ್ಲಿಸಿದ. ನಿಲ್ಲಿಸಿ ಕೆಳಗಡೆ ಇಳಿದು ಬಂದು ನೋಡಿದ. ನೋಡಿದಾಗ ಆತನಿಗೆ ಆಗ ಆ ರೈಲು ಗಾಡಿಯ ಡ್ರೈವರ್ಗೆ ಗೊತ್ತಾಯಿತು, ಅಂಜಾನ್ ಅಂದರೆ ಅಪರಿಚಿತ, ಖತರೆ ಅಂದರೆ ಅಪಾಯ, ಯಾರೋ ಅಪರಿಚಿತರ ಒಂದು ಜೀವ ಅಪಾಯದಲ್ಲಿದೆ ಆತ ಅಂತ ಆತನಿಗೆ ಗೊತ್ತಾಯಿತು. ಆಗ ಆತ ಗಾಡಿಯನ್ನು ತರುಬಿಸುತ್ತಾನೆ, ಅಂದರೆ ನಿಲ್ಲಿಸುತ್ತಾನೆ. ಅವ್ರ ಗಾಡಿ ರೋಕ್ದಿ ನಿಲ್ಲಿಸ್ತಾನೆ. ಆಗ ಅಚಾನಕ್ ಗಾಡಿ ರುಕ್ನೆ ಸೇ ರೈಲ್ಗಾಡಿ ಕೆ ಯಾತ್ರಿ ಇದರ್ ಉದರ್ ದೇಖ್ನೆ ಲಗೆ. ಒಮ್ಮಿಂದೊಮ್ಮೆಲೆ ರೈಲು ಗಾಡಿ ನಿಂತ ತಕ್ಷಣ ಅದರಲ್ಲಿರ್ತಕ್ಕಂಥ ಪ್ರಯಾಣಿಕರೆಲ್ಲರೂ ಈ ಕಡೆ ಆ ಕಡೆ ಎಲ್ಲ ಕಡೆ ನೋಡ್ತಾರೆ, ಯಾಕೆ ಗಾಡಿಯನ್ನು ನಿಲ್ಲಿಸಿದರು ಅಂತ. ಫಿರ್ ಜಬ್ ಉನ್ಕೋ ಪತಾ ಚಲಾ ಕಿ ಏಕ್ ಬಚ್ಚೆ ಕಿ ಸೂझ-ಬೂझ ಸೆ ಉನ್ಕಿ ಜಾನ್ ಸಂಕಟ್ ಮೇ ಆನೆ ಸೆ ಬಚಿ ಗಯಿ ತೋ ಸಭಿ ಉಸೆ ಶಾಬಾಷಿ ದೇನೆ ಲಗೆ. ನೋಡಿ, ಆಗ ಅವರಿಗೆ ಗೊತ್ತಾಯಿತು ಏನಂತ, ಯಾಕೆ ಗಾಡಿ ನಿಲ್ತು ಅಂದರೆ ಒಂದು ಮಗುವಿನಿಂದಾಗಿ ನಮ್ಮ ಇವತ್ತು ಇವತ್ತು ನಮ್ಮ ಜೀವ ಉಳಿದಿದೆ, ಸಂಕಟದಿಂದ ನಮ್ಮ ಜೀವ ಪಾರಾಗಿದೆ, ಅದು ಒಂದು ಮಗುವಿನಿಂದ ಅನ್ನೋದು ಅವರಿಗೆ ಗೊತ್ತಾಯಿತು. ಅದಕ್ಕೆ ಅವರೆಲ್ಲರೂ ಏನು ಮಾಡಿದರು, ಆ ಮಗುವನ್ನು ಆ ಮಗುವಿಗೆ ಶಬಾಷ್ ಅಂತ ಹೇಳಿದರು. ನೀನು ಒಳ್ಳೆಯ ಕೆಲಸ ಮಾಡಿದೀಯಾ, ಚೆನ್ನಾಗಿ ಚೆನ್ನಾಗಿದೀಯ, ಚೆನ್ನಾಗೇ ಈ ಒಂದು ನಮ್ಮೆಲ್ಲರ ಒಂದು ಜೀವನ್ ಜೀವವನ್ನು ಉಳಿಸಿದೀಯಾ ಅಂತ ಆತನಿಗೆ ಎಲ್ಲರೂ ಹೇಳ್ತಾಯಿದ್ರು. बाद में गणतंत्र दिवस के अवसर पर उस बच्चों बच्चे को बहा बहादुरी के लिए स्कूल के प्रधानाचार्य द्वारा पुरस्कार दिया गया. ನೋಡಿ, ಆತನ ಒಂದು ಒಂದು ಈ ಒಂದು ಒಳ್ಳೆಯ ಕಾರ್ಯಕ್ಕಾಗಿ ಏನಾಯ್ತಪ್ಪ ಅಂದ್ರೆ ಗಣತಂತ್ರ ದಿವಸ ಅಂದರೆ ಗಣರಾಜ್ಯೋತ್ಸವದ ದಿವ ದಿವಸ ಏನಾಯಿತು, ಆ ಅವಕಾಶದಲ್ಲಿ ಆ ಮಗುವಿಗೆ ಒಂದು ಸನ್ಮಾನವನ್ನು ಮಾಡಲಾಯಿತು.
ಆತನು ಮಾಡಿರ್ತಕ್ಕಂಥ ಧೈರ್ಯದಿಂದ ಧೈರ್ಯದಿಂದ ಆತನು ಈ ಒಂದು ಕೆಲಸವನ್ನು ಮಾಡಿದ್ದಕ್ಕಾಗಿ ಆತನ ಶಾಲೆಯ ಪ್ರಧಾನ ಗುರುಗಳ ಒಂದು ಸಮ್ಮುಖದಲ್ಲಿ ಏನಾಯ್ತಪ್ಪ ಅಂದ್ರೆ ಈ ಒಂದು ಪ್ರಶಸ್ತಿಯನ್ನು, ಪುರಸ್ಕಾರವನ್ನು, ಆತನಿಗೆ ಬಹುಮಾನವನ್ನು ಕೊಡಲಾಯಿತು. ಅರ್ಥ ಆಯ್ತಾ? ನೋಡಿ, ಇಲ್ಲಿ ರಾಜುಗೆ, ಆತನ ಹೆಸರೇನು? ರಾಜು, ಸಮಜ್ದಾರ್ ರಾಜು. ಆತನ ಧೈರ್ಯತನದಿಂದ ನೋಡಿ, ಆತನು ಕೂಡ ಹೆದರಿ ಬಿಟ್ಟಿದ್ರೆ ಅಷ್ಟೆಲ್ಲ ಜನರ ಒಂದು ಪ್ರಾಣ ಹಾನಿಯಾಗ್ತಾ ಇತ್ತು ಅಲ್ವಾ? ಪ್ರಾಣವನ್ನು ಕಳೆದುಕೊಳ್ತಾ ಇದ್ರು. ಆತನ ಧೈರ್ಯವನ್ನು ನಾವೆಲ್ಲರೂ ಮೆಚ್ಚಲೇಬೇಕು. ನೋಡಿ, ಬುದ್ಧಿವಂತಿಕೆಯಿಂದ ಆತ ತನ್ನ ಬಟ್ಟೆಯನ್ನು ತೆಗೆದು ಒಂದು ಕಟ್ಟಿಗೆ ಕಟ್ಟಿ ಅದನ್ನು ಬೀಸುತ್ತಾ ಮುಂದೆ, ಲಹರಾನೆ ಅಂದ್ರೆ ಬೀಸುವುದು, ಬೀಸುತ್ತಾ ರೈಲು ಗಾಡಿ ಎದುರಿಗೆ ಹೋಗದೇ ಇದ್ದರೆ ಎಷ್ಟೋ ಜನರ ಪ್ರಾಣ ಅಲ್ಲಿ ಹೋಗ್ತಾ ಇತ್ತು ಅಲ್ವಾ? ಅಲ್ಲಿ ಯಾರೂ ಇಲ್ಲದ ಸಮಯದಲ್ಲೂ ಕೂಡ ಆತ ಏನು ಮಾಡ್ದ, ಚಿಕ್ಕ ಮಗುವಾಗಿದ್ದರೂ ಕೂಡ, ನಾಲ್ಕನೆಯ ತರಗತಿಯಲ್ಲಿ ಓದ್ತಾ ಇದ್ದರೂ ಕೂಡ, ಚಿಕ್ಕ ಮಗುವಾಗಿದ್ದರೂ ಕೂಡ ಧೈರ್ಯದಿಂದ ಆತ ಏನು ಮಾಡ್ದ, ಮುನ್ನುಗ್ಗಿ ಈ ಒಂದು ಒಳ್ಳೆಯ ಕೆಲಸವನ್ನು ಆತ ಮಾಡಿದ ಅಲ್ವಾ? ಇಲ್ಲಿಗೆ ಈ ಪಾಠದ ಸಂಪೂರ್ಣ ವಿವರಣೆ ಮುಗಿಯಿತು. ಈಗ ಇದರಲ್ಲಿ ಬರ್ತಕ್ಕಂಥ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ನಾನೀಗ ಹೇಳ್ತೇನೆ, ಎಲ್ಲರೂ ಕೂಡ ಬರೆದುಕೊಳ್ಳಿ. ಪಾಠ ಗ್ಯಾರಹ ಸಮಜದಾರ್ ರಾಜು. ಶಬ್ದಾರ್ಥ: ಮುಸೀಬತ್ ತೊಂದರೆ, ಗಬರಾನ ನಡುಗುತ್ತಾರೆ, ಹಿಮ್ಮತ್ ಧೈರ್ಯ, ಬಹದ್ದೂರ್ ಧೈರ್ಯಶಾಲಿ, ಖೇತ್ ಹೊಲ, ಪಟ್ರಿ ರೈಲ್ವೆ ಮಾರ್ಗ, ಗುಜರ್ತಿ ಹಾದು ಹೋಗುವ, ಲೌಟ್ ಹಿಂತಿರುಗಿ, ವ್ಯಕ್ತಿ ಮನುಷ್ಯ, ಜಾನೆ ಜೀವ, ಧೀರೆ ನಿಧಾನವಾಗಿ, ಸೂಜಾ ಎಂದು ಯೋಚಿಸಿದೆ, ಕಮೀಜ್ ಅಂಗಿ, ದಂಡೆ ಧ್ರುವಗಳು ಅಂಚುಗಳು, ಲಹರಾನೆ ಬೀಸುವುದು, ಅನ್ಜಾನ್ ಅಪರಿಚಿತ, ಖತ್ರೆ ಅಪಾಯ, ಶಾಬಾಷಿ ಚೆನ್ನಾಗಿದೆ, ಅವಸರ್ ಅವಕಾಶ, ಪುರಸ್ಕಾರ ಬಹುಮಾನ, ದ್ವಾರ ಮೂಲಕ, ನಜರ್ ದೃಷ್ಟಿ, ಚಿಂತಾ ವಿಚಾರ ಯೋಚನೆ, ಸಮಜದಾರ್ ಬುದ್ಧಿವಂತ. ಇಲ್ಲಿಗೆ ಸಮಜದಾರ್ ರಾಜು ಪಾಠದಲ್ಲಿ ಬರ್ತಕ್ಕಂಥ ಹೊಸ ಪದಗಳ ಅರ್ಥ ಅಥವಾ ಶಬ್ದಾರ್ಥಗಳನ್ನು ನಾವೀಗ ತಿಳಿದುಕೊಂಡಿದ್ದೇವೆ. ಎಲ್ಲರೂ ಕೂಡ ಇವುಗಳನ್ನು ಬರೆದುಕೊಳ್ಳಿ. ಇಲ್ಲಿಗೆ ಸಮಜದಾರ್ ರಾಜು ಪಾಠದ ಸಂಪೂರ್ಣ ವಿವರಣೆ ಹಾಗೆ ಹೊಸ ಪದಗಳ ಅರ್ಥ ಮುಕ್ತಾಯವಾಯಿತು. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಒಂದು ಲೈಕ್, ಕಮೆಂಟ್ ನಮಗೆ ತುಂಬ ಪ್ರೋತ್ಸಾಹದಾಯಕವಾಗಿರುತ್ತದೆ. ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. ಆಪ್ ಸಭಿ ಕೋ ಧನ್ಯವಾದ.